ಇವ್ರು ಕೊಡೋ 5 ಗ್ಯಾರಂಟಿ ಇನ್ನು ಈ ಎಲೆಕ್ಷನ್ ಮುಗಿಯೋದಕ್ಕಿಂತ ಮುಂಚೆನೋ ಅಥವಾ ಮುಗಿದ ತಕ್ಷಣ ನಿಲ್ಲಿಸ್ಬಿಡ್ತಾರೆ.
Congress ಲ್ಲಿರೋವಾಗ ವೋಟ್ ಹಾಕಿದ್ರೆ 25 ರೂಪಾಯಿ ಕೊಟ್ಬಿಟ್ಟು they used to buy people, but ಇವಾಗ ಆ ಥರ ಆಗಲ್ಲ.
ಆ ಗ್ಯಾರಂಟಿ ಎಲ್ಲ ನಮ್ಮನ್ನು ಭಿಕ್ಷುಕರನ್ನಾಗಿ ಮಾಡಿದ್ದಾರೆ ಅಷ್ಟೇನೆ, ದುಡಿಯೋರ್ನಾಗಿ ಮಾಡಲಿಲ್ಲ. ನಮ್ಮ ನರೇಂದ್ರ ಮೋದಿಯವರು ದುಡಿಯೋರ್ನಾಗಿ ಮಾಡ್ತಾಯಿದ್ದಾರೆ ಅವರು.
ಅವ್ರು ಸ್ಟಾರ್ಟಿಂಗಿಂದ Congress ನವರು ಅದು ಬಾಬ್ರಿ ಮಸೀದಿಗೆ ಸಪೋರ್ಟ್ ಅವರು.
ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರು, ಇದು ಕಟ್ಟೋಕ್ಕಾಗಲ್ಲ, ಇದು ನಿಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ ಅಂದವ್ರಿಗೆ ಮಾಡಿ ತೋರಿಸಿದ್ದಾರೆ 5 ವರ್ಷದಲ್ಲಿ ಅಥವಾ 4 ವರ್ಷದಲ್ಲಿ.
ಯುರೋಪ್ ಆಗಲಿ ಅಥವಾ US ಆಗಲಿ, ಅಸ್ಯೂಮ್ you're an American, ಇಲ್ಲಿ ಇಂಡಿಯಾಗೆ ಬಂದರೆ ಫಸ್ಟ್ ಏನು ನೋಡ್ತಿದ್ರಿ ನೀವು? ತಾಜ್ ಮಹಲ್ ನೋಡ್ತಿದ್ರಿ, ಕರೆಕ್ಟಾ? ಬಟ್ ಅವ್ರ ಪಾಪ್ಯುಲೇಷನಲ್ಲಿ ಬರೀ 20% ಮುಸ್ಲಿಮ್ಸ್ ಅವರು. ಅದೇ ಹಿಂದೂಸ್ 80% ಇದ್ದಾರೆ. ಸೊ ಅದೊಂದು ರೈಟ್ ಸಿಗ್ನಲ್ ಕೊಡಲ್ಲ, ಅದೊಂಥರ ಸೌದಿಗೆ ಬಂದಂಗೆ ಆಗತ್ತೆ. ಅದೇ ಇವಾಗ ನನ್ನ ಎಕ್ಸ್ಪೆಕ್ಟೇಷನ್ ಅಂದರೆ ಫ್ಯೂಚರಲ್ಲಿ ಇನ್ಸ್ಟೆಡ್ ಆಫ್ ತಾಜ್ ಮಹಲ್ಲು ಎಲ್ಲರೂ ರಾಮ ಮಂದಿರ ಬಂದರೆ ಫಾರಿನರ್ಸ್ ಎಲ್ಲ ನಮ್ಮ ಕಲ್ಚರ್ ಪ್ರಮೋಟ್ ಆಗತ್ತೆ ಅಂತ ನಂದು ಸ್ಟ್ರಾಂಗ್ ಬಿಲೀಫ್ ಇದೆ.
ಒಬ್ಬ ಭಾರತೀಯನಾಗಿ, ಒಬ್ಬ ಹಿಂದೂ ಆಗಿ ನನಗೆ ಇದರಲ್ಲಿ ಭಾರಿ ಹೆಮ್ಮೆ. ಯಾರು ಇಷ್ಟು ವರ್ಷಗಳಿಂದ ಮಾಡದೇ ಇದ್ದಿದ್ದನ್ನು, ಅದನ್ನು ಒಂದು ಮಸೀದಿ ಕಟ್ಟಿದ್ದನ್ನು ತಿರ್ಗಾ ಅದನ್ನು ನಿರ್ಮೂಲನೆ ಮಾಡಿ ಒಂದು ರಾಮ ಮಂದಿರ ಕಟ್ಟಿದ್ದಾರೆ ಅಂದರೆ ಆ ಮಹತ್ ನಮ್ಮ ನರೇಂದ್ರ ಮೋದಿಗೆ 100 ನಮಸ್ಕಾರಗಳು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಬಸವರಾಜ್ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹೌದು, ಖಂಡಿತ 100ಕ್ಕೆ 100 ಭಾರತ ಜನತಾ ಪಾರ್ಟಿ ಬರ್ತಾರೆ.
ಯಾಕೆ ಸರ್ BJP ಹೇಳ್ತೀರಿ?
ಅವ್ರು ಮಾಡಿರೋ ಡೆವಲಪ್ಮೆಂಟ್ಸು ಎಲ್ಲ ಡೆವಲಪ್ಮೆಂಟ್ಸು ಮಾಡಿದ್ದಾರೆ, ಇಂಥದ್ದು ಅಂತ ಅಲ್ಲ. ಬರೀ ರಾಮ ಮಂದಿರ ಅಂತ ಉದಾಹರಣೆ ತಗೋಕೂಡ್ದು ಯಾರೂ. ಅದಕ್ಕಿಂತ ಮುಂಚೆ ಒಂದು ಮಂದಿರ ಕಟ್ಟೋದಕ್ಕಿಂತ ಮುಂಚೆ ಅವ್ರು ಮಾಡಿರೋದು ಹೇಳೋಕ್ಕೆ ಅಸಾಧ್ಯ, ಅಷ್ಟೊಂದು ಮಾಡಿದ್ದಾರೆ. ಬ್ರಿಡ್ಜಸ್ಸು, ರೈಲ್ವೆ ಬ್ರಿಡ್ಜಸ್ಸು, ಪ್ರತಿಯೊಂದ್ರೂ, ಎಜುಕೇಷನ್ನು, ಎಂಪ್ಲಾಯ್ಮೆಂಟು, ವಿಮೆನ್ ಎಂಪ್ಲಾಯ್ಮೆಂಟು ಎಲ್ಲನೂ ಮಾಡಿದ್ದಾರೆ. ಯಾವ ಒಂದು ಸೆಕ್ಟರ್ನಲ್ಲೂ ಮಾಡಿಲ್ಲ ಅಂತ ಹೇಳೋಕ್ಕೆ ಇಲ್ಲವೇ ಇಲ್ಲ. ಎಲ್ಲನೂ ಮಾಡಿ ತೋರಿಸಿದ್ದಾರೆ, ಎಲ್ಲ ಗೊತ್ತಾಗಿದೆ. ಇನ್ನು ಇದಕ್ಕಿಂತ ಏನು ಬೇಕು?
ಸರ್ ನೀವೀಗ ರಾಮ ಮಂದಿರ ಅಂತ ಹೇಳಿದ್ರಿ, 5 ಶತಮಾನಗಳ ಕನಸು ಇನ್ನೇನು 5 ದಿನಗಳಲ್ಲಿ ನನಸಾಗ್ತಿದೆ, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು ಹೌದು ಹೌದು. ಇದ್ರ ಬಗ್ಗೆ ಭಾಳ ಹೆಮ್ಮೆ ನನಗೆ. ಒಬ್ಬ ಭಾರತೀಯನಾಗಿ, ಒಬ್ಬ ಹಿಂದೂ ಆಗಿ ನನಗೆ ಇದರಲ್ಲಿ ಭಾರಿ ಹೆಮ್ಮೆ. ಯಾರು ಇಷ್ಟು ವರ್ಷಗಳಿಂದ ಮಾಡದೇ ಇದ್ದಿದ್ದನ್ನು, ಅದನ್ನು ಒಂದು ಮಸೀದಿ ಕಟ್ಟಿದ್ದನ್ನು ತಿರ್ಗಾ ಅದನ್ನು ನಿರ್ಮೂಲನೆ ಮಾಡಿ ಒಂದು ರಾಮ ಮಂದಿರ ಕಟ್ಟಿದ್ದಾರೆ ಅಂದರೆ ಆ ಮಹತ್ ನಮ್ಮ ನರೇಂದ್ರ ಮೋದಿಗೆ 100 ನಮಸ್ಕಾರಗಳು.
ಸರ್, ನಾವು ಹಿಸ್ಟ್ರಿ ಎಲ್ಲ ಓದ್ತಿದ್ವಿ, ಒಂದನೇ ಇಮ್ಮಡಿ ಪುಲಿಕೇಶಿ ದೇವಸ್ಥಾನ ಕಟ್ಟಲು ಆರಂಭಿಸಿದ, ಅವನ ಮಗನ ಮಗ ಅಂದರೆ ಮೊಮ್ಮಗ ಅದನ್ನು ಕಂಪ್ಲೀಟ್ ಮಾಡಿದ ಅಂತೇಳಿ.
ಹೌದು ಹೌದು
ಅಂದರೆ 3 ತಲೆಮಾರು ಒಂದು ದೇವಸ್ಥಾನ ಕಂಪ್ಲೀಟ್ ಮಾಡಲಿಕ್ಕೆ ತಗೊಳ್ತಿದ್ದು.
ಹೌದು
ಆದರೆ narendramodi ಅವರ ಅಧಿಕಾರದ ಅವಧಿಯಲ್ಲಿ 2019ರಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಬಂತು, 2020ರಲ್ಲಿ ಕೆಲಸ ಆರಂಭ ಆಯಿತು.
ಹೌದು ಹೌದು ಹೌದು
ಈಗ ಮೊದಲನೇ ಹಂತದ ಕೆಲಸ 2024 ಆಗುವ ಕಂಪ್ಲೀಟ್ ಆಗಿದೆ.
ಆಗಿದೆ.
ಈಗ ಏನು ಹೇಳ್ತೀರಿ ಸರ್?
ಒಂದು ಸಣ್ಣ ಟೈಮಲ್ಲಿ ಇಷ್ಟೊಂದು ಅದ್ಭುತವಾದ ಕೆಲಸ ಮಾಡಿದ್ದಾರೆ ಅಂದರೆ ಇದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳೋಕ್ಕಾಗಲ್ಲ. 19ರಿಂದ 24 ಅಂದರೆ 5 ವರ್ಷದ ಒಳಗಡೆ ಅಥವಾ 4 ವರ್ಷದ ಒಳಗಡೆ ಆ ತೀರ್ಪು ಬಂದ ಮೇಲೆ ಇಷ್ಟೊಂದು ಡೆವಲಪ್ಮೆಂಟ್, ಇಷ್ಟು ಒಂದು ದೊಡ್ಡ ಮಂದಿರನ ಕಟ್ಟಿದ್ದಾರೆ ಅಂದರೆ ಜಗತ್ತಿಗೆ ಒಂದು ದೊಡ್ಡ ಕಾಣಿಕೆ ಅದು. ಬರೀ ಭಾರತಕ್ಕಲ್ಲ, ಒಂದು ದೊಡ್ಡ ಜಗತ್ತಿಗೆ ಅದು ಕಾರಣ.
ಸರ್, ಈಗ ರಾಮ ಮಂದಿರ ಆಗಬೇಕು ಅಂತೇಳಿ ಕೋಟ್ಯಾಂತರ ಹಿಂದೂಗಳ ಕನಸಾಗಿತ್ತು.
ಹೌದು,
congressನವರಿಗೆ ಇನ್ವಿಟೇಷನ್ ಕೊಟ್ಟಿದ್ದು, congressನವ್ರು ನಾವು ಬರುದಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ಸರ್?
ಬರದೇ ಇದ್ರೆ ಏನು ತೊಂದರೆ ಇಲ್ಲ, ಅವ್ರ ಮುಖ ಇಲ್ಲ ಬರೋದಕ್ಕೆ ಅಲ್ಲಿಗೆ. ಎಲ್ಲ ಡೆವಲಪ್ಮೆಂಟ್ ಮಾಡಿರೋದು ನಮ್ಮ ಭಾರತೀಯ ಜನತಾ ಪಾರ್ಟಿಯವರು, ನಮ್ಮ ನರೇಂದ್ರ ಮೋದಿಯವರು.
BJP ಅವರ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲೂ ಕೂಡ ಹೇಳಿದ್ರು ರಾಮ ಮಂದಿರ ಕಟ್ಟಿಯೇ ಕಟ್ಟುತ್ತೇವೆ ಅಂತೇಳಿ.
ಹೌದು, ಅದನ್ನು ಕಟ್ಟಿ ತೋರಿಸಿದ್ದಾರೆ ಅವರು.
ರಾಮ ಮಂದಿರ ಕಟ್ತೇವೆ ಅಂತೆಲ್ಲ ಹೇಳುವಾಗ, ಮಂದಿರ ವಹಿ ಬನ ಹೆಂಗೆ ಅಂತ ಹೇಳುವಾಗ ಕಮೆಂಟ್ ಮಾಡ್ತಿದ್ರು, ಯಾವಾಗ ಮಾಡ್ತೀರಿ ಯಾವಾಗ ಮಾಡ್ತೀರಿ ಅಂತೇಳಿ.
ಹೌದು ಹೌದು, ಅವ್ರಿಗೆ ಗೊತ್ತಾಗ್ತಾ ಇದೆ, ಯಾರು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರು ಇದು ಕಟ್ಟೋಕ್ಕಾಗಲ್ಲ, ಇದು ನಿಮ್ಮ ಕೈನಲ್ಲಿ ಮಾಡೋಕ್ಕಾಗಲ್ಲ ಅಂದವ್ರಿಗೆ ಮಾಡಿ ತೋರಿಸಿದ್ದಾರೆ 5 ವರ್ಷದಲ್ಲಿ ಅಥವಾ 4 ವರ್ಷದಲ್ಲಿ.
ಈಗ ಮಾಡಿ ತೋರಿಸಿದ್ದಾರೆ, ಏನು ಹೇಳ್ತೀರಿ ಸರ್?
ಇನ್ನೇನು ಬೇಕು, ಇನ್ನೇನು ಹೇಳಬೇಕು ಅವ್ರ ಬಗ್ಗೆ?
ಈಗ ರಾಜ್ಯದಲ್ಲಿ congress ಸರ್ಕಾರ ಆಡಳಿತ ನಡೆಸ್ತಿದೆ, 5 ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು, ಆ ಗ್ಯಾರಂಟಿ ಎಲ್ಲ ನಮ್ಮನ್ನು ಭಿಕ್ಷುಕರನ್ನಾಗಿ ಮಾಡಿದ್ದಾರೆ ಅಷ್ಟೇನೆ, ದುಡಿಯೋರ್ನಾಗಿ ಮಾಡಲಿಲ್ಲ. ನಮ್ಮ ನರೇಂದ್ರ ಮೋದಿಯವರು ದುಡಿಯೋರ್ನಾಗಿ ಮಾಡ್ತಾಯಿದ್ದಾರೆ ಅವರು. ನೀವು ಕಷ್ಟ ಬಿದ್ದು ನಿಮ್ಮ ಮುಂದೆ ಬರಬೇಕು, ಅದಕ್ಕೆ ಎಲ್ಲ ಥರ ಸಹಾಯನೂ ಮಾಡ್ತಾಯಿದ್ದಾರೆ. ಅಥವಾ MSME loan ಥರನೋ, ಅಥವಾ ಎಜುಕೇಷನಲ್ಲಿ, ಇನ್ಶೂರೆನ್ಸ್ ಬಗ್ಗೆ, ಹೆಲ್ತ್ ಬಗ್ಗೆ ಎಲ್ಲನೂ ಸಹಾಯ ಮಾಡ್ತಾರೆ. ಅಂದರೆ ಸಹಾಯ ಅಂದರೆ ಒಂದು ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ದುಡಿಯೋ ಅಷ್ಟಕ್ಕೆ ಪ್ರಯತ್ನ ಮಾಡಿ ಸಹಾಯ ಮಾಡ್ತಾಯಿದ್ದಾರೆ. ಅದು ಮುಖ್ಯ, ಅದು ಲೈಫ್ ಲಾಂಗು. ಇವ್ರು ಕೊಡೋ 5 ಗ್ಯಾರಂಟಿ ಇನ್ನು ಈ ಎಲೆಕ್ಷನ್ ಮುಗಿಯೋದಕ್ಕಿಂತ ಮುಂಚೆನೋ ಅಥವಾ ಮುಗಿದ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಇದು ಯಾವುದು?
ಅಲ್ಲ ಸರ್, ಈಗ ಕರ್ನಾಟಕದಲ್ಲಿ ನೋಡೋದಾದ್ರೆ ಯಾರು ಕೆಲ್ಸಕ್ಕೆ ಹೋಗ್ಬೇಕು ಅಂತಿಲ್ಲ, 10 ಕೆಜಿ ಅಕ್ಕಿ ಸಿಗ್ತದೆ, 200 ಯೂನಿಟ್ ಕರೆಂಟ್ ಸಿಗ್ತದೆ, ತರಕಾರಿ ಸಾರಿಗೆ ಅಂತೇಳಿ 2000 ರೂಪಾಯಿ ಸಿಗ್ತದೆ, ಆರಾಮ್ಸೆ ಮನೆಯಲ್ಲಿ ಕೂತ್ಕೊಳ್ಬೋದಲ್ಲ ಸರ್?
ಹೌದು ಹೌದು, ಗೃಹಲಕ್ಷ್ಮಿಯ 28 ಭಾಗ್ಯಗಳು ಕೊಟ್ಟಿದ್ದಾರೆ, ಮನೇಲಿ ಕೂತ್ಕೊಳ್ತಾರೆ. ಇದರಿಂದ ಸೋಂಬೇರಿಗಳಾಗ್ತಾರೆ. ಜಯಲಲಿತಾ ಮಾಡಿದ್ದು ಅದೇನೇ. ಜಯಲಲಿತಾ ಹೋದ್ಮೇಲೆ ತಮಿಳ್ನಾಡಿನಲ್ಲಿ ಎಲ್ಲರೂ ಜಯಲಲಿತಾನೇ ಬೈತಾ ಇದ್ದಾರೆ, ನಮ್ಮನ್ನು ಡಿಪೆಂಡೆಂಟ್ ಮಾಡಿಬಿಟ್ರು, ದುಡಿಯೋರ್ನ ಮಾಡಲಿಲ್ಲ ಅಂಥೇಳಿ. ಆದ್ದರಿಂದ ನಮ್ಮ ನರೇಂದ್ರ ಮೋದಿಯವರು ಅದನ್ನು ದುಡಿಯೋ ಹಾಗೆ ಪ್ರತಿಯೊಬ್ಬರಿಗೂ ಸಾಲ ಕೊಡೋದಾಗಲಿ, ಸಹಾಯಧನಗಳನ್ನು ಕೊಟ್ಟು ಅವ್ರನ್ನ ಆ ಥರ ಮಾಡ್ತಾರೆ. ಯಾವುದು ಈ ಥರ ಇವ್ರು ಕೊಟ್ಟಂಗೆ ಗ್ಯಾರಂಟಿಗಳು ಕೊಡೋದು, ಇದೆಲ್ಲ ಕೇವಲ ಎಲೆಕ್ಷನ್ಗೋಸ್ಕರ ಮಾಡಿರೋದು, ವೋಟ್ ಬ್ಯಾಂಕಿಂಗ್ ಅಂತ ಹೇಳ್ತೀವಿ, ಅಪೀಸ್ಮೆಂಟ್ ಆಫ್ the politics ಇದು.
ಈಗ congress ಅವರು ಹೇಳ್ತಿದ್ದಾರೆ ರಾಮ ಮಂದಿರ BJP ಅವರ ವೋಟ್ ಬ್ಯಾಂಕ್ ಅಂತೇಳಿ.
ಇಲ್ಲ, ಅದೆಲ್ಲ ಸುಳ್ಳು, ಅವೆಲ್ಲ 100ಕ್ಕೆ 100 ಸುಳ್ಳು. ಯಾಕೆಂದರೆ ಬರೀ ಅದೊಂದೇ ಮಾಡಿದರೆ ವೋಟ್ ಬ್ಯಾಂಕಿಂಗ್ ಅಂತ ಮಾಡ್ಬೋದು. 108 ಮಾಡಿದ್ದಾರೆ ಅವರು, ಒಂದು ಎರಡಲ್ಲ, 108 ಮಾಡಿದ್ದಾರೆ ಡೆವಲಪ್ಮೆಂಟ್ಸು. ಅದೆಲ್ಲ ಆದಮೇಲೆ ಕಡೆಯಲ್ಲಿ ರಾಮ ಮಂದಿರ ಕಟ್ಟಿದ್ದಾರೆ ಅವರು.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿಯೂ narendramodi ಅವರೇ ಬರಬೇಕು ಅಂತ ಹೇಳ್ತೀರಿ?
100ಕ್ಕೆ 100 ಅವರು ಜೀವಂತ ಇರೋವರೆಗೂ ಅವರೇ primeminister.
100ಕ್ಕೆ 100 ಅವರೇ ಅಂತ, ಅವರೇ primeminister ಅಂತ ಹೇಳಿ.
ಎಸ್,
ಈಗ narendramodi ಅವರ ಟರ್ಮ್ ಮುಗ್ದ ಮೇಲೆ 2035ರ ಟೈಮಲ್ಲಿ ಯೋಗಿ ಆದಿತ್ಯನಾಥ್ ಅವರು primeminister ಆದರೆ ಹೇಗಿರ್ಬೋದು ಭಾರತ?
ಹಾಂ, ಹಾಗೆ ಆಗ್ತಾರೆ, ಅವರೇ ಆಗಬೇಕು, ಅಂಥವರೇ ಆಗಬೇಕು. ನಿಸ್ವಾರ್ಥವಾಗಿ ದೇಶಕ್ಕೋಸ್ಕರ, ಅವರೇನು ಸಂಸಾರ ಇಲ್ಲ ಅವ್ರಿಗೆ, ಅವ್ರ ಸ್ವಂತ ಸ್ವಾರ್ಥಿತನ ಇಲ್ಲ ಅವ್ರಿಗೆ. ಅಂಥವ್ರಾದ್ರೇ ನಮ್ಮ ದೇಶ ಮುಂದೆ ಬರೋದು. ಫಸ್ಟು ಅಟಲ್ ಬಿಹಾರಿ ವಾಜಪೇಯಿ ಅವರು, narendramodi ಅವರು, ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ನಮ್ಮ ದೇಶನ ಮುಂದೆ ತೊಗೊಂಡು ಬರ್ತಾರೆ.
ಯೋಗಿ ಆದಿತ್ಯನಾಥ್ ಅವರು. ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರೋಮಿಲ್ ಅಂತ. ನಾನು ಜಯನಗರಲ್ಲಿ ಇರೋ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರ್ಬೋದು?
ನನ್ನ ಪ್ರಕಾರ ನಾನು ನೋಡೋದು ಪಾರ್ಟಿ ಮೆಂಬರ್ಸ್ನ ಅಲ್ಲ, because ನಾವು ಫಾರ್ಮ್ ಮಾಡೋದು government. So end of the day Congress ಆಗ್ಬೋದು, BJP ಆಗ್ಬೋದು, ಬೇರೆ ಪಾರ್ಟಿ ಆಗ್ಬೋದು. So they have the most superior power.
Sir, ನೀವು ಕ್ಯಾಂಡಿಡೇಟ್ ಅನ್ನು ನೋಡೋದು ಅಂತ ಹೇಳಿದ್ರಿ. ಈಗ ಸೆಂಟ್ರಲಲ್ಲಿ modi ಅವ್ರು ಬೇಕಾ, rahulgandhi ಅವ್ರು ಬೇಕಾ?
Obviously Modi ಅವರೇ.
ಯಾಕೆ ಸರ್ modi ಅವ್ರು ಬೇಕು?
ಮೇನ್ ರೀಸನ್ ಬಂದುಬಿಟ್ಟು national projects like highway development ಆಗಲಿ, ಇಲ್ಲಾಂದರೆ ಹೊಸ ಸಿಟೀಸ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ನಮ್ಮ ಪಾಪ್ಯುಲೇಷನ್ನು 140 ಕೋಟಿ, 140 ಕೋಟಿಗೆ ಒಂದು 7 ಸಿಟೀಸ್ ಮಾತ್ರ ಸಾಕಾಗಲ್ಲ. We need at least 30-40 cities. ಅದಕ್ಕೆ ಬಿಲ್ಡ್ ಮಾಡ್ತಾ ಇದ್ದಾರೆ ಇವಾಗ. ಮೈಸೂರಾಗಲಿ, ಇಲ್ಲಾಂದರೆ ಇವಾಗ ನಾರ್ತಲ್ಲಿ ನೋಯ್ಡಾ ಆಗಲಿ, ಇಂಥ ಹೊಸ ಸಿಟೀಸ್ನ ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಡಿಸ್ಟ್ರಿಬ್ಯೂಟೆಡ್ ಡೆವಲಪ್ಮೆಂಟ್ ಮತ್ತು ಬಡವರಿಗೂ ಡಿಸ್ಟ್ರಿಬ್ಯೂಟೆಡ್ ವೆಲ್ತ್ ಅನ್ನೋದು ಸ್ಟಾರ್ಟ್ ಆಗಬೇಕು. ಕಾಂಗ್ರೆಸ್ಸಲ್ಲಿರೋವಾಗ ವೋಟ್ ಹಾಕಿದ್ರೆ 25 ರೂಪಾಯಿ ಕೊಟ್ಬಿಟ್ಟು they used to buy people, but ಇವಾಗ ಆ ಥರ ಆಗಲ್ಲ.
ಈಗ narendramodi ಅವರ ಆಡಳಿತ ಅಂತ ಹೇಳೋದಾದ್ರೆ 67 ವರ್ಷದ congress ಆಡಳಿತ, 10 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಹಂಗೆ ನಾವು ಕಂಪೇರ್ ಮಾಡೋಕ್ಕಾಗಲ್ಲ. ಏನಕ್ಕಂದರೆ congress ಸ್ಟಾರ್ಟ್ ಮಾಡಿದಾಗ ದೇಶ ತುಂಬ ಲೋ ಸ್ಟ್ಯಾಂಡರ್ಡಲ್ಲಿತ್ತು because of the British rule. But ಇವಾಗ ಅದಾದಮೇಲೆ ಅವ್ರು ಡೆವಲಪ್ ಮಾಡಿದ್ರು. ಬರೀ ಕ್ವಾಂಟಿಟಿ ಅಂತ ಒಂದು ನೋಡಿದ್ರೆ modi BJP ಬಂದಿರೋ ಆವಾಗಲೇ ಜಾಸ್ತಿ ಆಗಿದೆ ಆಸ್ ಅ ಪರ್ಸೆಂಟೇಜ್.
ಈಗ 10 ವರ್ಷದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗಿದೆ ಅಂತ ಹೇಳ್ತೀರಿ.
ಹೌದು,
ಈಗ ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ 500 ವರ್ಷಗಳ ಕನಸು 5 ದಿನಗಳಲ್ಲಿ ನನಸಾಗ್ತಿದೆ. ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಕ್ಷಣದ ಬಗ್ಗೆ ಏನು ಹೇಳ್ತೀರಿ ಸರ್?
ಕರೆಕ್ಟ್. ಇದು ಆ್ಯಕ್ಚುಲಿ ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗ್ಬೋದು, ಬಟ್ ಆ್ಯಸ್ ಅ ಕಂಟ್ರಿ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ನೀವು ಮುಂಚೆ ಯುರೋಪ್ ಆಗಲಿ ಅಥವಾ US ಆಗಲಿ, ಅಸ್ಯೂಮ್ you're an American, ಇಲ್ಲಿ ಇಂಡಿಯಾಗೆ ಬಂದರೆ ಫಸ್ಟ್ ಏನು ನೋಡ್ತಿದ್ರಿ ನೀವು? ತಾಜ್ ಮಹಲ್ ನೋಡ್ತಿದ್ರಿ, ಕರೆಕ್ಟಾ? ಬಟ್ ಅವ್ರ ಪಾಪ್ಯುಲೇಷನಲ್ಲಿ ಬರೀ 20% ಮುಸ್ಲಿಮ್ಸ್ ಅವರು. ಅದೇ ಹಿಂದೂಸ್ 80% ಇದ್ದಾರೆ. ಸೊ ಅದೊಂದು ರೈಟ್ ಸಿಗ್ನಲ್ ಕೊಡಲ್ಲ, ಅದೊಂಥರ ಸೌದಿಗೆ ಬಂದಂಗೆ ಆಗತ್ತೆ. ಅದೇ ಇವಾಗ ನನ್ನ ಎಕ್ಸ್ಪೆಕ್ಟೇಷನ್ ಅಂದರೆ ಫ್ಯೂಚರಲ್ಲಿ ಇನ್ಸ್ಟೆಡ್ ಆಫ್ ತಾಜ್ ಮಹಲ್ಲು ಎಲ್ಲರೂ ರಾಮ ಮಂದಿರ ಬಂದರೆ ಫಾರಿನರ್ಸ್ ಎಲ್ಲ ನಮ್ಮ ಕಲ್ಚರ್ ಪ್ರಮೋಟ್ ಆಗತ್ತೆ ಅಂತ ನಂದು ಸ್ಟ್ರಾಂಗ್ ಬಿಲೀಫ್ ಇದೆ.
ಈಗ ಮುಸ್ಲಿಮ್ಸ್ ಆದರೆ ಮೆಕ್ಕಕ್ಕೆ ಹೋಗ್ತಾರೆ, ಕ್ರಿಶ್ಚಿಯನ್ಸ್ ಆದರೆ ಜೆರುಸಲಂ ಹೋಗ್ತಾರೆ, ಹಿಂದೂಗಳಿಗೆ ಒಂದು ಪವಿತ್ರ ಸ್ಥಳ ಅಂತೇಳಿ ಇನ್ನು ಅಯೋಧ್ಯೆ ಆಗ್ತದೆ ಅಂತ ಹೇಳ್ತಾರೆ.
ಡೆಫಿನೆಟ್ಲಿ ಅಷ್ಟೇ, ಕರೆಕ್ಟು.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆದದ್ದು, ಈಗ congressನವರು ಟೀಕೆ ಮಾಡ್ತಿದ್ದಾರೆ ಏನು ಅಂತ ಹೇಳಿದ್ರೆ BJP ಅವರ ಎಜೆಂಡಾ ಆ ಥರ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ.
ಇವಾಗ ನೀವು ಹಿಂದೂಸ್ ಆಗಿರ್ಬೋದು, ಇಲ್ಲಿ ಬರೀ ಒಂದು ಮಾಸ್ಕ್ ಇದ್ದರೆ ನಿಮಗೆ ಮೋಟಿವೇಶನ್ ಇರಲ್ಲ, ನಾನು ನಮ್ಮ ದೇಶಕ್ಕೆ ಕೆಲಸ ಮಾಡ್ತಾಯಿದ್ದೀನಿ ಅಥವಾ ನನ್ನ ಕಲ್ಚರ್ಗೆ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಆ ಕಷ್ಟಪಡೋ ಅಂಥ ಒಂದು ಭಾವನೆ ಬರಬೇಕಂದ್ರೆ that is the motivation it is giving ಅಷ್ಟೇ ಕಂಟ್ರಿಗೆ
ಹಿಂದೂಗಳ ಪವಿತ್ರ ಸ್ಥಳ ಅಯೋಧ್ಯೆ ಆಗ್ತದೆ ಅಂತ ಹೇಳ್ತಾರೆ.
ಅಷ್ಟೇ.
ನೀವು ಹೋಗ್ಬೇಕು ಅಂತ ಹೇಳ್ತೀರಾ ಸರ್?
ಡೆಫಿನೆಟ್ಲಿ. ಬಟ್ ಇವಾಗ modi ಅವರು ಬೇಡ ಅಂದಿದ್ದಾರೆ, so maybe in future
ಇನ್ನು 23ಯಿಂದ ಎಲ್ಲರಿಗೆ ಪರ್ಮಿಷನ್ ಇದೆ ಹೋಗ್ಲಿಕ್ಕೆ.
ಡೆಫಿನೆಟ್ಲಿ ಹೋಗ್ತೀನಿ. ಒಂದು 2 ಮಂತ್ಸ್ ಬಿಟ್ಕೊಂಡು ಹೋಗ್ತೀನಿ ನಾನು
ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ narendramodi ಅವರು ಅಂತ ಹೇಳ್ತಾರೆ.
ಅಷ್ಟೇ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಭಗವಾನ್ ಪ್ರಸಾದ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರ್ಬೇಕು ಸರ್?
ಮೋದಿನೇ ಬರಬೇಕು.
ಯಾಕೆ ಸರ್ modi ಅವರು?
ಯಾಕೆಂದರೆ ಮೋದಿಯವರು ಭಾಳಷ್ಟು ಮಾಡಿದ್ದಾರೆ ಜನಗಳಿಗೆ, ಬಡವರಿಗೆಲ್ಲ ಮಾಡಿದ್ದಾರೆ. ನಮ್ಮ ದೇಶ ಒಂದು ಕಾಪಾಡಬೇಕು ಅಂದರೆ ಅವ್ರ ಕೈಲಿ ಸಾಧ್ಯ.
ಸರ್, ಈಗ 67 ವರ್ಷದ congress ಆಡಳಿತ, 10 ವರ್ಷದ BJP ಆಡಳಿತ ಕಂಪೇರ್ ಮಾಡೋದಾದ್ರೆ ಸರ್?
ಕಂಪೇರ್ ಮಾಡಿದ್ರೆ BJPನೇ ಮುಂದೆ ಇದೆ.
ಅಂದರೆ 500 ಶತಮಾನಗಳ ಕನಸು 5 ದಿನಗಳಲ್ಲಿ ನನಸಾಗ್ತಿದೆ.
ಹೌದು ಹೌದು ಹೌದು.
ಅಯೋಧ್ಯೆಯಲ್ಲಿ ರಾಮಲಾಲ ದೇವರ ಪ್ರಾಣ ಪ್ರತಿಷ್ಠೆ ಆಗ್ತಿದೆ. ಈ ಅಮೃತಗಳಿಗೆ ಬಗ್ಗೆ ಏನು ಹೇಳ್ತೀರಿ ಸರ್?
ಈ ಎಂಬುದರ ಬಗ್ಗೆ ಏನು ಹೇಳಬೇಕು ಅಂದರೆ, ಎಲ್ಲರೂ ನಮ್ಮ ಹಿಂದೂಗಳು ಎಷ್ಟು ಜನ ಇದ್ದಾರೆ ಪೂರ್ತಿ ಭಾರತ ದೇಶದಲ್ಲಿ, ಅಲ್ಲೋಗಿ ಇದು ಮಾಡಿ ಭಾಳ ಇದನ್ನು ಇದು ಮಾಡಿ ಅದಕ್ಕೆ BJP support ಮಾಡಿದೆ, RSS support ಮಾಡಿದೆ, ಸಂತಗಳು ಸಪೋರ್ಟ್ ಮಾಡಿದ್ದಾರೆ, ವಿಶ್ವ ಹಿಂದೂ ಪರಿಷತ್ ಸಪೋರ್ಟ್ ಮಾಡಿದೆ. ಇದರಲ್ಲಿ ನಮಗೆ ಒಂದು ಪುಣ್ಯ.
ಪುಣ್ಯ ಅಂತ ಹೇಳ್ತಾರೆ.
ನಾವು ನೋಡಿದ್ ನಮ್ಮ ಕಣ್ಣಿಂದ ನೋಡ್ತಾ ಇದ್ದೀವಿ ರಾಮ ಮಂದಿರ ಇನ್ನು ಬರೋ ವಾರ.
ಆದರೆ ಈಗ congressನವರೆಲ್ಲ ಹೇಳ್ತಿದ್ದಾರೆ ಇದು BJP strategy,
ಇಲ್ಲ, ಸ್ಟಾರ್ಟಿಂಗಿಂದ congress ಅವ್ರು ಸ್ಟಾರ್ಟಿಂಗಿಂದ congressನವರು ಅದು ಬಾಬ್ರಿ ಮಸೀದಿಗೆ ಸಪೋರ್ಟ್ ಅವರು. ಈವನ್ 19ರಲ್ಲಿ ಎಲೆಕ್ಷನ್ ಇವು ಕೋರ್ಟ್ ಕೇಸ್ ಬಂದಾಗ ಆ ಕಪಿಲ್ ಸಿಬ್ಬಲ್ ಇದ್ದವರು ಇವಾಗ ಮಾಡಬೇಡಿ, ಆರ್ಡ್ರ್ ಕೊಡಬೇಡಿ, ಇವಾಗ ಎಲೆಕ್ಷನ್ ಇದೆ ಅಂತ ಹೇಳಿದರು. ಅಂದರೆ ಆವಾಗಿಂದ ಅವರು ಬಾಬ್ರಿ ಮಸೀದಿಗೆ ಸಪೋರ್ಟ್ ಇದೆ ಹೊರತು.
ಅಂದರೆ ಮುಸ್ಲಿಮರ ಮತ ಓಲೈಕೆಗಾಗಿ ಇಡೀ ಹಿಂದೂಗಳನ್ನು ಎದುರಾಕೊಳ್ತಾರೆ ಅಂತ ಹೇಳಿ.
ಹೌದು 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 ಹೌದು, ಎದುರು ಹಾಕೊಳ್ತಿದ್ದಾರೆ ಹೌದು.
ಈಗ
ಆದರೆ ಹಿಂದೂಗಳು ಇದನ್ನು ಅರ್ಥ ಮಾಡ್ಕೊಳ್ಳಲ್ಲ,
ಆದರೆ 20% ಇರುವ ಮುಸ್ಲಿಮರಿಗೋಸ್ಕರ ಇಡೀ ಹಿಂದೂ ಸಮಾಜವನ್ನು congress ಎದುರಾಕೊಳ್ತಿದೆ.
ಎದುರು ಹಾಕೊಳ್ತಾರೆ ಹೌದು.
ಆದರೆ ಹಿಂದೂಗಳಿಗೆ ಗ್ಯಾರಂಟಿ ಯೋಜನೆ, ಫ್ರೀ ಬೀಸ್ ಕೊಟ್ಟರೆ ಓಟ್ ಹಾಕ್ತಾರೆ congress ಗೆ,
ಅದೇ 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 ಜನಗಳು ಮಾಡ್ತಾರೆ ತಪ್ಪು.
ತಪ್ಪು ಅಂತ ಹೇಳ್ತೀವಿ.
ಹೌದು. ಯಾಕೆಂದರೆ ಇವಾಗ ಇವರು ಇಷ್ಟು ಗ್ಯಾರಂಟಿ ಕೊಡಬೇಕಾದ್ರೆ ಈ 70 ವರ್ಷದಲ್ಲಿ ಯಾಕೆ ಕೊಡಲಿಲ್ಲ ಅವರು?
ಮುಂಬರುವ ಲೋಕಸಭಾ
ಮುಂಚೆ ಕೊಡ್ಬೋದಾಗಿತ್ತಲ್ವ? ಎಲ್ಲ ಇವಾಗಲೇ ಯಾಕೆ ಜ್ಞಾಪಕ ಬಂತು ಅವ್ರಿಗೆ?
ಈಗ ರಾಮ ಮಂದಿರಕ್ಕೆ ನಾವು ಉದ್ಘಾಟನೆಗೆ ಹೋಗುದೇ ಇಲ್ಲ ಅಂತ ಹೇಳಿದವರು, ಅಂದರೆ ಈಗ 23ರ ನಂತರ ನಾವು ಹೋಗ್ತೇವೆ, ಫೆಬ್ರವರಿಯಲ್ಲಿ ನಾವು ಹೋಗ್ತೇವೆ ಅಂತೆಲ್ಲ congress ಹೇಳ್ತಿದೆ.
ಹೌದು ಹೌದು ಹೌದು.
ಹೋದರೂ ಕೂಡ ಜನಗಳು ನಂಬಲ್ಲ ಅವ್ರು. ಯಾಕಂದರೆ ಅವ್ರು ಏನೇನು ಅವ್ರ ಹಿಸ್ಟ್ರಿ ಎಲ್ರಿಗೂ ಗೊತ್ತಿದೆ.
ಈಗ ರಾಜ್ಯದಲ್ಲಿರುವಂಥ ಎನ್ ರಾಜಣ್ಣ ಸಚಿವರು, ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು,
ನಾನು ಕೂಡ ಅಯೋಧ್ಯೆಗೆ ಹೋಗಿದ್ದೆ, ಅಲ್ಲಿ ರಾಮ ಅಂತ ಹೇಳಿದ್ರೆ ಒಂದು ಗೊಂಬೆಯನ್ನಿಟ್ಟು ಪೂಜೆ ಮಾಡ್ತಾರೆ, ಗೊಂಬೆಗೆ ಪ್ರಾರ್ಥನೆ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ, ಒಂದು ಭಕ್ತಿ ಬರುವುದಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ.
ಭಕ್ತಿ ಬರೆದ್ರೆ ಅವ್ರಿಗೆ ಭಕ್ತಿ ಇಲ್ಲ. ಭಕ್ತಿ ಅಂದರೆ ನಾವು ಒಂದು ಕಲ್ಲು ನೋಡಿ ಅದರಲ್ಲೂ ರಾಮ ಇದ್ದಾನೆ, ಅದರಲ್ಲೂ ಕೂಡ ನಾವು ಭಕ್ತಿ ಬಂದೇ ಬರುತ್ತೆ. ನಾವು ಯಾವ ರೀತಿ ಭಕ್ತಿ ತೋರಿಸ್ತೀವಿ ಅದ್ರ ಮೇಲೆ ಭಕ್ತಿ ಬರುತ್ತೆ. ಅವ್ರಿಗೆ ಮನಸ್ಸೇ ಇಲ್ಲ ಅಂದಮೇಲೆ ಅವರು ಸ್ವರ್ಗಕ್ಕೆ ಹೋದ್ರೂ ಅವ್ರಿಗೆ ದೇವ್ರಿಗೆ ಕಾಣಿಸಲ್ಲ.
BJP ಅವರೇ ಬರಬೇಕಂತ ಹೇಳ್ತೀವಿ,
ಹೌದು, ಬಂದರೆ ನಮ್ಮ ದೇಶ ಉದ್ಧಾರ.
narendramodi ಅವರೇ ಬೇಕಂತ ಹೇಳ್ತೀವಿ.
ಹೌದು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಕೃಷ್ಣ ರೀ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಎಲೆಕ್ಷನ್ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ರೀ, ಇವಾಗೈತೆ ಹೇಳೋಕ್ಕಾಗಲ್ಲ, ಎಲ್ಲರೂ ಅವ್ರ ಒಪಿನಿಯನ್ಸ್ ಇರುತ್ತೆ. ಬಟ್ ನನ್ನ ಪರ್ಸ್ನಲ್ ಏನಂತಾರೆ, ಮೇ ಬಿ ಚಾಯ್ಸ್, ಈ ಇನ್ಕಂಬೆಂಟ್ ಪಾರ್ಟಿ ಬೇಡ ಅಂತ, ಸಿಂಪ್ಲಿ ಪುಟ್. ಸೊ ಅದು ನನ್ನ ಪರ್ಸ್ನಲ್ದು. ಬಟ್ ಯಾರು ಬರ್ತಾರೋ ಹೇಳೋಕ್ಕಾಗಲ್ಲ ರೀ. It's a tough battle ಎಲ್ಲರೂ.
ನಿಮ್ಮ ಪ್ರಕಾರ rahulgandhi ಅವರು ಬರ್ಬೇಕಾ, narendramodi ಅವರು ಬರ್ಬೇಕಾ?
ಅಂದರೆ ರೀ, ಇವಾಗ BJP ಅಂದರೆ narendramodi, ಇವಾಗ congress ಅಂದರೆ ಗೊತ್ತಿಲ್ಲ ಯಾರು ಬರ್ತಾರೆ congress ಬಂದರೆ ಅಂತ. But these are two major national parties ಅಲ್ಲ. ಅದು ಇಂಡಿಯಾ ಬ್ಲಾಕ್ ಅಂತ ಇದೆ ಇವಾಗ, and then they are trying. It's a complicated thing. Like I said, ನನಗೆ ಇನ್ಕಂಬೆಂಟ್ ಪಾರ್ಟಿ ಬೇಡ, ಅಂದರೆ BJP ಬೇಡ. ಸೊ ಬರೋ ಎಲೆಕ್ಷನ್ಗೆ I think we need a change. So ಈ ಬೇರೆ ಯಾರು ಬರ್ತಾರೆ ಅಂದರೆ we have to look at Congress and their alliance. ಅದು ಅಲಯನ್ಸ್ ಇದೆಯಲ್ಲ, ಸೊ ಅದು ನೋಡಬೇಕು. ನೋಡ್ಬೇಕ್ರಿ. ನಾನು ವೋಟ್ ಅಂದರೆ ನನ್ನ ವೋಟು ಹೋಗೋದು ಆಪೋಸಿಟ್ BJP basically. ಅದು ನಂದು, ನನ್ನ ಚಾಯ್ಸ್. ಅದು ಯಾಕೆ ಏನು ಅದಂತ ಮಾತಾಡ್ಬೋದು, ಬಟ್ ಡೆಮೋಕ್ರಸಿಯಲ್ಲಿ ಚಾಯ್ಸ್ ಇರಬೇಕಲ್ಲ. ಸೊ ನನಗೇನು ಅನಿಸ್ತಿದೆ ಅಂದರೆ ಕರೆಂಟ್ ಸಿಚುವೇಶನ್ಸು ಡೆಮೋಕ್ರಸಿ ಹೋಗ್ತಾ ಹೋಗ್ತಾ ಇದೆ ಕರೆಂಟ್ ಅಡ್ಮಿನಿಸ್ಟ್ರೇಷನ್ 10 ಇಯರ್ಸ್ನಿಂದ. So that's why I want a change.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.